ಹಾಯ್ ಹಲೋ ನಮಸ್ಕಾರ ರೀ. ನಿಮ್ಮ ಪ್ರೀತಿಯ Niroshini ನಚಿಕೇತ vlogs Kannada ಚಾನಲ್ಗೆ ಎಲ್ಲರಿಗೂ ಸ್ವಾಗತ ರೀ. ಎಲ್ಲರೂ ಹೆಂಗದೀರಿ? ಎಲ್ಲರೂ ಆರಾಮದೀರಿ ಅಂತ ತಿಳ್ಕೊಂಡೇವಿ. ನಾವು ಆರಾಮದೇವ್ರಿ. ಇವತ್ತು ಅಗಸಿ ಚಟ್ನಿ ಮಾಡ್ಬೇಕಂಥೇಳಿ ಮಾಡಾತೇವ್ರಿ. ಇದು ಉತ್ತರ ಕರ್ನಾಟಕದ ಸ್ಪೆಷಲ್ ರೆಸಿಪಿನ ಅಂತ ಹೇಳ್ಬೋದು. ನಮ್ಮ ಕಡೆ ಮಂದಿಗೆಲ್ಲ ಭಾಳ ಗೊತ್ತದವ್ರಿ ಇವು. ಅಗಸಿ ಚಟ್ನಿ ಬಿಸಿ ತುಪ್ಪ ಹಾಕ್ಕೊಂಡು ತಿಂದ್ರೆ ಅವತ್ತು ರುಚಿನೇ ಬೇರೆ ಇರ್ತೈತೆ ನೋಡಿರಿ ಊಟದ್ದು. ಅವನ್ನ ಈಗ ಒಂದಿಟ್ಟು ಅಗಸಿ ಹುರಿಯಾಕಂತ ಹಾಕಾಕತ್ತೇವ್ರಿ. ಈಗ ಅದು ಅದು ಹಸಿ ವಾಸನೆ ಎಲ್ಲ ಹೋಗ್ಬೇಕಲ್ರಿ ಅದು. ಈಗ ಗುರಳ್ಳಿನೂ ಹೆಂಗೆ ಚಟ್ ಪಟ್ ಚಟ್ ಪಟ್ ಅಂತ ಹಿಡಿತಾವೆ ಹಂಗೆ ಅಗಸಿನೂ ಹುರ್ಕೋಬೇಕ್ರಿ ಇದನ್ನ. ಒಂದು ಸೌಂಡ್ ಬರ್ತಾವೆ ನೋಡ್ರಿ ಅವು ಪೂರ್ತಿ ಫ್ರೈ ಆಗ್ಯಾವ ಅನ್ನೋದಕ್ಕೆ ಅದಕ್ಕೆ ಏನೇನು ಬೇಕು ಅನ್ನೋದು ಹೇಳ್ಬಿಡ್ತೇವೆ ನೋಡಿರಿ. ಒಂದು ಪಾವು ಕಿಲೋದಷ್ಟು ಅಗಸಿ ಬೀಜ ತೊಗೊಂಡೇವಿ ರೀ. ಒಂದು ಎರಡು ಚಮಚದಷ್ಟು ಅಚ್ಚ ಖಾರದ ಪುಡಿ ರೀ, ಒಂದು ಚಮಚ ಉಪ್ಪು, ಒಂದು ಸ್ವಲ್ಪ ಕರಿಬೇವು, ಒಂದು ಹತ್ತು ಹನ್ನೆರಡು ಎಸಳು ಬೆಳ್ಳುಳ್ಳಿ, ಒಂದು ಸ್ವಲ್ಪ ರುಚಿಗೆ ಹೆಚ್ಚಾಗಲಿ ಅನ್ನೋದಕ್ಕೆ ಒಂಚೂರು ಸಕ್ರೆ ಹಾಕಾಕತ್ತೇವೆ ರೀ. ಈಗ ಅಗಸಿ ಹುರಿದಿದ್ವಲ್ಲ ರೀ, ಅವನ್ನ ಸ್ವಲ್ಪ ಚಟ್ ಪಟ್ ಅನ್ನೋರ ಅಂದ್ವಂದ್ರೆ ಅವನ್ನ ಸಾಕು ಇಳಿಸ್ಬಿಡೋದು ರೀ. ಅದನ್ನ ಸ್ವಲ್ಪ ತಣ್ಣಗಾಗೋದು ನೋಡಿರಿ. ಈ ಥರ ಸ್ವಲ್ಪ ಹಾಕಿ ಫ್ರೈ ಮಾಡ್ಬೇಕು ರೀ. ನಮ್ಮ ಕಡೆ ಎಲ್ಲ ಇವನ್ನ ಚಟ್ನಿ, ಶೇಂಗಾ ಚಟ್ನಿ, ಗುರಳ್ ಚಟ್ನಿ, ಅಗಸಿ ಚಟ್ನಿ ಇವಿಲ್ದೆ ಇಲ್ಲಿ ನಮ್ಮ ಕಡೆ ಊಟನ ಕಡಿಮೆ ರೀ. ಬೇಕಾದ್ರೆ ಇಲ್ಲಿ ನೋಡಿರಿ, ಬೇಕಾದ್ರೆ ನಮ್ಮ ಮಂದಿ ನೋಡಿದ್ರೆ ಯಾವ್ದಾರು ಚಟ್ನಿ ಬೇಕಾ ರೀ ಮತ್ತು. ಆದ್ರೆ ಹಿಂಗೆ ಅಗಸಿ ಚಟ್ನಿ ಮಾಡ್ಕೊಂಡು ತಿಂದ್ರೆ ಇನ್ನೂ ಒಂದು ರೊಟ್ಟಿ ಒಂದು ಸ್ವಲ್ಪ ಜಾಸ್ತಿನೂ ಆಕೈತೆ ನೋಡಿರಿ ಊಟ. ನೋಡಿರಿ ಈಗ ಹುರ್ಯಾಕತ್ತೀವಿ ರೀ, ಚಟ್ ಪಟ್ ಅನ್ನಕತ್ತವ್ರಿ ಈಗ. ಯಾಕಂದ್ರೆ ಇವು ಸ್ವಲ್ಪ ಹಸಿದೆಲ್ಲ ವಾಸನೆನೂ ಹೋಗಿಬಿಡ್ತೈತೆ ರೀ ಇದು. ಯಾಕಂದ್ರೆ ಒಂದು ನೀವು ತಿಂಗ್ಳಾನ್ಗಟ್ಲೆ ಇಟ್ಟು ಚಟ್ನಿ ಪುಡಿ ತಿಂದರೂ ಏನಾಗೋದಿಲ್ಲ ನೋಡಿರಿ ಇದು. ಈ ಥರ ಹಿಂಗೆ ಫ್ರೈ ಮಾಡ್ಕೊಂಡ್ರಿ ಅದನ್ನೀಗ ಇಳಿಸ್ಕೊಂಡ್ರಿ. ಈಗ ಅದನ್ನ ಸ್ವಲ್ಪ ತಣ್ಣಗೆ ಆಗಕ್ಕೆ ಬಿಟ್ಟೇವಿ. ಈಗ ಆರ್ಯಾವ್ರಿ ಅವು ಅಗಸಿ ಅಗಸಿ ಬೀಜ ಆರ್ಯಾವು. ಈಗ ಮಿಕ್ಸಿಗೆ ಜಾರಿಗೆ ಹಾಕ್ಕೊಂಡೇವ್ರಿ. ಅದಕ್ಕೆ ಮೊದಲೇದಾಗಿ ಒಂದು ಸ್ವಲ್ಪ ಕರಿಬೇವು ಹಾಕಾಕತ್ತೀವಿ ರೀ. ಈಗ ಒಂದಿಷ್ಟು ಒಂದು ಹತ್ತು ಹನ್ನೆರಡು ಎಸಳು ಬೆಳ್ಳುಳ್ಳಿ ಹಾಕಾಕತ್ತೀವಿ ರೀ. ಒಂದು ಸ್ವಲ್ಪ ಉಪ್ಪು ಹಾಕಾಕತ್ತೀವಿ ರೀ. ಒಂದು ಎರಡು ಚಮಚ ಅಚ್ಚ ಇದನ್ನು ಒಂದಿಷ್ಟು ಸಕ್ಕರೆ ಹಾಕಾಕತ್ತೀವಿ ರೀ. ಇದು ಸ್ವಲ್ಪ ರುಚಿ ಹೆಚ್ಚಾಗಲಿ ಅಂಥೇಳಿ ಒಂದು ಎರಡು ಚಮಚದಷ್ಟು ಕೆಂಪು ಖಾರ ಹಾಕಾಕತ್ತೇವೆ ನೋಡಿರಿ. ಇದನ್ನೇನಿಲ್ಲ ರೀ, ಮಿಕ್ಸಿ ಜಾರಿಗಿಟ್ಟು ಪೂರ್ತಿ ಸಣ್ಣಗೆ ಮಿಕ್ಸಿ ಮಾಡ್ಕೊಂಬಿಟ್ರೆ ಮುಗೀತು ನೋಡಿರಿ. ಇದು ಅಗಸಿ ಚಟ್ನಿ ರೆಡಿ ಆದಂಗೆ ರೀ ಇದು.
ನೋಡಿರಿ ಪೂರ್ತಿ ಮಿಕ್ಸಿಯಾಗಿ ಮಾಡ್ಕೊಂಡೀರಿ, ಸಣ್ಣನೂ ಆಗೈತ್ರಿ ಈಗ ಅದು. ಸ್ವಲ್ಪ ಬರೇ ಬಾಯಲ್ಲೇ ತಿಂದು ನೋಡಿರಿ ಬೇಕಾರೆ ಅದು ರುಚಿನೂ ಗೊತ್ತಾಕೈತಿ. ಸ್ವಲ್ಪ ಖಾರ, ನೀವು ಖಾರ ತಿನ್ನೋರಾದ್ರೆ ಸ್ವಲ್ಪ ಒಂದು ಚಮಚ ಜಾಸ್ತಿನೇ ಹಾಕ್ಕೋರಿ. ಇಲ್ಲಪ್ಪ ನಮಗೆ ಮೀಡಿಯಮ ಬೇಕಂದ್ರೆ ಒಂದು ಎರಡು ಚಮಚದಷ್ಟು ಹಾಕ್ಕೋರಿ, ಸಾಕಾಗಿ ಹೊಕ್ಕೈತ್ರಿ ಅದಕ್ಕೆ. ಈಗ ಬಿಸಿ ಬಿಸಿ ಅನ್ನಕ್ಕೆ ಒಂದು ಚಮಚೆ ಅಗಸಿ ಚಟ್ನಿ, ಒಂದು ಸ್ವಲ್ಪ ತುಪ್ಪ ಹಾಕ್ಕೋರಿ. ಏನು ಸಾರು ಬ್ಯಾಡ್ರಿ, ಪಲ್ಯನೂ ಬ್ಯಾಡ್ರಿ, ಏನು ಬೇಡ, ಹಂಗೆ ತಿನ್ಬೋದು ನೋಡಿರಿ. ಒಂದು ಚಮಚೆ ತುಪ್ಪ ಹಾಕ್ಕೊಂಡು ಈಗ ನಾವ ನಾವ ಮಾಡಿದ್ದು ನಾವ ಟೇಸ್ಟ್ ಮಾಡತ್ತೀವಿ ರೀ. ನೀವು ಮಾಡ್ಕೊಂಡು ತಿಂದು ನಮ್ಗೆ ಕಮೆಂಟ್ ಮಾಡಿ ಹೇಳ್ರಿ ಇದು ಅಗಸಿ ಚಟ್ನಿ ಹೆಂಗೆ ಆಕೈತೆ ಅಂಥೇಳಿ. ನಮ್ಮ ಚಾನಲ್ನ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ ನೋಡಿರಿ, ನಮಗೂ ಪ್ರೋತ್ಸಾಹ ಕೊಡಿರಿ.